ಯೂಟ್ಯೂಬ್ ಬಗ್ಗೆ ಒಂಚೂರು ಇಷ್ಟು ನಾಲೆಜ್ ಇಲ್ದವಳು ಇವಾಗ Google AdSense pin ನನ್ನ ಕೈಯಲ್ಲಿದೆ ಅಂದರೆ ನೀವು ಕೂಡ ನನಗೆ ಸರ್ಟೆನ್ ಅಮೌಂಟ್ ಬರುತ್ತೆ. ಮೇನ್ ಈ ಪಿನ್ಗೋಸ್ಕರ ಕಾಯ್ತಿದ್ದಿದ್ದು. ಆನೆಸ್ಟಾಗಿ ಹೇಳ್ಬೇಕು ಅಂದರೆ ನನ್ನ ವೀಡಿಯೋಸ್ ನೋಡ್ಕೊಂಡು ಹೋಗಿ ಬರ್ದಿರ್ತಾರೆ ನಮ್ಮ ಕ್ಲಾಸವರು, ಬಟ್ ಅದು ನನ್ನ ವೀಡಿಯೋ ಅಂತ ಗೊತ್ತಿರಲ್ಲ ಅಷ್ಟೇ. ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮಸ್ತ್ ಇದ್ದೀನಿ. Welcome back to my YouTube channel, that is Mindful Moment. ಎಲ್ಲ ಚೆನ್ನಾಗಿದ್ದೀರಲ್ವಾ? ನಾನು ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ತುಂಬ ಗುಡ್ ನ್ಯೂಸು ಆ್ಯಂಡ್ ನಾನು ತುಂಬ ಖುಷಿ ಪಡೋ ವಿಚಾರ ಏನು ಅಂದರೆ, Google AdSense ಕಡೆಯಿಂದ ನನಗೆ ಪಿನ್ ಬಂದಿದೆ. ಈ Google AdSense pin ಅಂದರೆ ಏನು ಅಂತ ಫಸ್ಟ್ ನಾನು ಹೇಳ್ಬಿಡ್ತೀನಿ. ಈ ಪಿನ್ ಅಂದರೆ ಅಮೌಂಟ್ ವಿತ್ಡ್ರಾ ಮಾಡೋಕ್ಕೆ ಹೆಂಗೆ ನೀವು ATM ಇದರಲ್ಲಿ ಹೋಗಿ ಪಿನ್ ಹಾಕ್ತಿರೋ ಅದೇ ರೀತಿ ಯೂಟ್ಯೂಬಿಂದ ಅಮೌಂಟ್ ವಿತ್ಡ್ರಾ ಮಾಡಬೇಕು ಅಂದರೆ ಇದ್ರೊಳಗಿರೋ ಪಿನ್ನು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ Google AdSense ಪಿನ್ನನ್ನು ಮೇನ್ ಯೂಟ್ಯೂಬರ್ಸ್ ಎಲ್ಲರಿಗೂ ಗೊತ್ತಿರುತ್ತೆ ಈ Google AdSense pin ಅಂದರೆ ಏನು ಅಂತ. ಯಾರಿಗೂ ಗೊತ್ತಿರಲ್ವಲ್ಲ ನನ್ನ ವೀಡಿಯೋ ನೋಡ್ತಿರೋರಿಗೆ, ಆದರೂ ಅವ್ರಿಗೆ ಹೇಳಿದ್ದೀನಿ ಇದು ಏನಕ್ಕೆ ಯೂಸ್ ಆಗುತ್ತೆ ಈ ಪಿನ್ನು ಅಂತ. ಆ್ಯಂಡ್ ಈ ಪಿನ್ ಬಂದು ಸದ್ಯ ಅಮೌಂಟ್ ಬರುತ್ತಾ ಇಲ್ವಾ ಅಂತ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ನಾನು ಮಾಡೋದೆಲ್ಲ ಎಜುಕೇಷನ್ ವೀಡಿಯೋಸ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಆ್ಯಂಡ್ ಯಾರು ಗೊತ್ತಿಲ್ದಿರೋ ವೀಡಿಯೋಸ್ ನೋಡ್ತಿದ್ದೀರಲ್ಲ ಅರ್ಥ ಮಾಡ್ಕೋಬಿಡಿ, ನಾನು ಮಾಡೋದು ಎಲ್ಲ education video, only degree education videos ಅಷ್ಟೇ, ಡಿಗ್ರಿ ಬೇಸ್ ಎಜುಕೇಷನ್ ವೀಡಿಯೋಸ್ ಅಷ್ಟೇ ಮಾಡೋದು. ಆ್ಯಂಡ್ ಈ ಎಜುಕೇಷನ್ ವೀಡಿಯೋಸ್ ಮಾಡೋದು ಕಷ್ಟನಾ ಈಸಿನಾ ಅಂತ ಹೇಳ್ಬಿಡ್ತೀನಿ. ಕಷ್ಟ, ಸಖತ್ ಸಖತ್ ಅಂದರೆ ಸಖತ್ ಕಷ್ಟ. Because ಯಾವುದೇ ವೀಡಿಯೋಸ್ ಅಂದರೆ vlogs, blogs or comedy videos ಆದರೆ ಆರಾಮಾಗಿ ಈಸಿಯಾಗಿ ಮಾಡಿಬಿಡ್ತಾರೆ. ಯಾಕೆ ಅಂದರೆ ಅದರಲ್ಲಿ ಯಾವುದೇ ಕಂಟೆಂಟ್ ಕ್ರಿಯೇಟ್ ಮಾಡಿಕೊಂಡು ಅದು ಇದು ಅಂತ ಮಾಡಿಬಿಡ್ತಾರೆ. ಬಟ್ ಈ ಎಜುಕೇಷನ್ ವೀಡಿಯೋದಲ್ಲಿ ನಾವು ಡೆಪ್ತಲ್ಲಿ ಹೋಗಿ ಅರ್ಥ ಮಾಡಿಕೊಂಡು ನಾವು ಬೇರೆಯವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ಈ ವೀಡಿಯೋಸು ಓಡೋದು. ಆ್ಯಂಡ್ ಈ ವೀಡಿಯೋಸ್ ಓಡಬೇಕು ಅಂದರೆ ಮೇನ್ ಟಾಪಿಕ್ ಇರಬೇಕು, ಆ್ಯಂಡ್ ನಾವು ಮಾಡೋ ಎಕ್ಸ್ಪ್ಲನೇಷನ್ ಅರ್ಥ ಆಗಬೇಕು, ಆ್ಯಂಡ್ ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಎಕ್ಸ್ಪ್ಲೇನ್ ಮಾಡಿದರೆ ಮಾತ್ರ ಆ ವೀಡಿಯೋಸು ಓಡೋಕ್ಕೆ ಸಾಧ್ಯ ಇರೋದು. ಆಲ್ಮೋಸ್ಟ್ ನೀವು ಇವಾಗ ನೋಡಿರ್ಬೋದು, ನಂದು ಆಲ್ಮೋಸ್ಟ್ ಒಂದು 6 ಮಂತ್ಸ್ ಆ ವೀಡಿಯೋಸ್ ಎಲ್ಲ ಚೆನ್ನಾಗಿ ಓಡಿದ್ದೆ. ಬಟ್ ಇವಾಗ ರೀಸೆಂಟಾಗಿ ಹಾಕೋ ವೀಡಿಯೋಸ್ ಓಡ್ತಿಲ್ಲ. Because ಯಾಕೆ ಅಂದರೆ ಅದು ಬಂದು ಎಜುಕೇಷನ್ ವೀಡಿಯೋಸು ಓಡೋದು ಬಂದು ಎಕ್ಸಾಮ್ ಟೈಮಲ್ಲಿ ಮಾತ್ರ. ಎಕ್ಸಾಮ್ ಟೈಮಲ್ಲಿ ಬಿಟ್ಟು ಇನ್ಯಾವ ಟೈಮಲ್ಲೂ ಎಜುಕೇಷನ್ ವೀಡಿಯೋಸ್ ಓಡಲ್ಲ. ಬಟ್ ನಾನು ಸ್ಟೂಡೆಂಟ್ ಆಗಿ ನಾನು ಎಜುಕೇಷನ್ ವೀಡಿಯೋಸ್ ಮಾಡ್ತಿದ್ದೀನಲ್ವ, ನನಗೆ ಅದು ಸ್ವಲ್ಪ ಕಷ್ಟ ಆಗುತ್ತೆ. Because ಯಾಕೆ ಅಂದರೆ ಎಕ್ಸಾಮ್ ಟೈಮಲ್ಲಿ ಆ ಎಜುಕೇಷನ್ ವೀಡಿಯೋಸ್ ಓಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಾನು ಎಕ್ಸಾಮ್ ಪ್ರಿಪೇರ್ ಆಗೋದ ಇಲ್ಲ ಆ ಎಜುಕೇಷನ್ ವೀಡಿಯೋಸ್ ಮಾಡೋದಂತ ನಂಗೆ ತುಂಬ ಕನ್ಫ್ಯೂಸ್ ಆಗ್ಬಿಟ್ಟಿರುತ್ತೆ. ಆ್ಯಂಡ್ ಇನ್ನೊಂದು ಏನು ಅಂದರೆ, ನಾನು online classes and notes, important question ಅದೆಲ್ಲ ಪ್ರೊವೈಡ್ ಮಾಡೋತ್ತೀನಿ. ಅದು ಬಂದು ಸೇಮ್ ಎಕ್ಸಾಮ್ಸ್ ಟೈಮಲ್ಲೇ ಎಲ್ಲ ಕೇಳ್ಕೊಬರ್ತಾರೆ, ಬೇಕು ನೋಟ್ಸು ಮತ್ತು ಇಂಪಾರ್ಟೆಂಟ್ ಕ್ವಶನ್ಸ್ ಬೇಕು ನನಗೆ, ಆನ್ಲೈನ್ ಕ್ಲಾಸಸ್ ತಗೊಳ್ಳಿ ಹಂಗೆ ಹಿಂಗೆ. ಬಟ್ ಆಲ್ಮೋಸ್ಟ್ ತಗೋತೀನಿ ಆನ್ಲೈನ್ ಕ್ಲಾಸಸ್ ಇಲ್ಲ ಅಂತ. ಆ್ಯಂಡ್ ಇಂಪಾರ್ಟೆಂಟ್ ಕ್ವಶನ್ಸು ಅವ್ರಿಗೆ ಯಾವ ರೀತಿ ಬೇಕೋ ನೋಟ್ಸು ಎಲ್ಲ ಪ್ರೊವೈಡ್ ಮಾಡ್ತೀನಿ. ಅದರಿಂದ ಕೂಡ ನನಗೆ ಸರ್ಟೆನ್ ಅಮೌಂಟ್ ಬರುತ್ತೆ.
ಆ್ಯಂಡ್ ಅದರಿಂದ ಸರ್ಟೆನ್ ಅಮೌಂಟ್ ಬರುತ್ತಲ್ವ, ಅದರಿಂದ ಏನು ಜಾಸ್ತಿ ಏನು ಬಂದುಬಿಡಲ್ಲ. ಬಟ್ ನನಗೆ ಏನೋ ತಿನ್ನೋಕ್ಕೆ ಆ್ಯಂಡ್ ಡ್ರೆಸ್ಗೆ, ಸ್ಲಿಪ್ಪರ್ಸ್, ಮೇಕಪ್ ಸೆಟ್ ಅದಕ್ಕೆಲ್ಲ ಸರ್ಟೆನ್ ಅಮೌಂಟ್ ಬಂದಿದೆ, ಅದ್ರಲ್ಲಿ ನಾನು ತಗೊಂಡು ಇದ್ದೀನಿ, ಅದು ಸೆಕೆಂಡ್ರಿ. ಬಟ್ ಯೂಟ್ಯೂಬ್ ಕಡೆಯಿಂದ ಅಮೌಂಟ್ ಬರುತ್ತಾ ಇಲ್ಲ ಅಂತ ಹೇಳ್ತೀನಿ. ಯೂಟ್ಯೂಬ್ ಕಡೆಯಿಂದ ಅಮೌಂಟು ಈ Google AdSense pin ಬಂದಿಸೋರಿಗೆ ಅಮೌಂಟ್ ಬರೋಕ್ಕೆ ಸಾಧ್ಯ ಇಲ್ಲ. Because YouTube ಮಾಡೋರಿಗೆ ಗೊತ್ತಿರುತ್ತೆ, $100 ಕಂಪ್ಲೀಟ್ ಆಗಿರಬೇಕು. ಅಂದರೆ ಇವಾಗ ಯಾರು ಯೂಟ್ಯೂಬ್ ಮಾಡ್ತಿಲ್ಲ, ಅವ್ರ ವೀಡಿಯೋಸ್ ನೋಡ್ತಿಲ್ಲ, ಅವರೇ ಹೇಳ್ತೀನಿ. $100 ಏನು ಅಂದರೆ ಇವಾಗ ಅದೊಂದು ಟಾರ್ಗೆಟ್ ಲೈನ್. ಇವಾಗ $100 ಕಂಪ್ಲೀಟ್ ಮಾಡಿದ್ರೇ ನಮಗೆ ಫಸ್ಟ್ ಪೇಮೆಂಟ್ ಅನ್ನೋದು ರಿಸೀವ್ ಆಗುತ್ತೆ. ಇಲ್ಲ ಫಸ್ಟ್ ಪೇಮೆಂಟ್ ನಮಗೆ ರಿಸೀವ್ ಆಗಲ್ಲ. $100 ಕಂಪ್ಲೀಟ್ ಮಾಡಿದ್ರ ಮೇಲೇ ಈ ಪಿನ್ ಬರೋದು ಅಂದರೆ ಇಲ್ಲ, ಜಸ್ಟ್ $10 ಕಂಪ್ಲೀಟ್ ಮಾಡಿಸೋಕ್ಕೆ ನಾವು ಈ ಪಿನ್ಗೆ ಅಪ್ಲೈ ಎಲಿಜಿಬಲ್ ಆಗಿರ್ತೀರಿ. ಆವಾಗ ಅಪ್ಲೈ ಮಾಡಿಸೋದಕ್ಕೆ ಈ ಪಿನ್ ಬರುತ್ತೆ. ಆ್ಯಂಡ್ ಈ ಪಿನ್ನಲ್ಲಿ ಅಡ್ರೆಸ್ ವೆರಿಫಿಕೇಷನ್ ಮಾಡಿಕೊಂಡ್ರೆ ನೆಕ್ಸ್ಟ್ ನಾವು ಬ್ಯಾಂಕ್ದು ಅಕೌಂಟ್ ಡೀಟೇಲ್ಸ್ ಎಲ್ಲ ಅದು ಎಲ್ಲ ಫಿಲ್ ಮಾಡೋಕ್ಕೆ ಸಾಧ್ಯ ಆಗಿರುತ್ತೆ. ಸೊ ಇದು ಅಡ್ರೆಸ್ ವೆರಿಫಿಕೇಷನ್ ಮಾಡ್ಕೊಳಕ್ಕೆ ಈ ಪಿನ್ನು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಹಾಕಿದ್ರೇ ಅದು ಅಡ್ರೆಸ್ ವೆರಿಫಿಕೇಷನ್ ಆಗಿ ನೆಕ್ಸ್ಟ್ ನಾವು ಬೇರೆ ಪ್ರೊಸೆಸ್ಗೆ ಹೋಗೋಕ್ಕಾಗೋದು. ಆ್ಯಂಡ್ ಯೂಟ್ಯೂಬ್ ಬಗ್ಗೆ ಒಂಚೂರು ಇಷ್ಟು ನಾಲೆಜ್ ಇಲ್ದವಳು ಇವಾಗ Google AdSense pin ನನ್ನ ಕೈಯಲ್ಲಿದೆ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಎಷ್ಟು ನಾನು 1.5 ವರ್ಷ ಎಷ್ಟು ಕಷ್ಟಪಟ್ಟಿರ್ತೀನಿ. ಆ್ಯಂಡ್ ಈಗ ಯೂಟ್ಯೂಬಲ್ಲಿ ಹೆಂಗೆ ಟ್ರಾವೆಲ್ ಮಾಡಿರ್ತೀನಿ ಎಜುಕೇಷನ್ ವೀಡಿಯೋಸ್ನ ಹಾಕ್ಕೊಂಡು ಆ್ಯಂಡ್ ನನ್ನ ಎಜುಕೇಷನ್ನ ನೋಡಿಕೊಂಡು ಆ್ಯಂಡ್ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಲಿ, ನೋಟ್ಸ್ ಆಗಲಿ, ಮತ್ತು ಆನ್ಲೈನ್ ಕ್ಲಾಸಸ್ ಆಗಲಿ ತಗೊಂಡು ಹೆಂಗೆ ನನ್ನ ಜರ್ನಿನ ನಾನು ಮಾಡ್ತಿದ್ದೀನಿ ಅಂತ ಅರ್ಥ ಆಗಿದೆ ಅನಿಸುತ್ತೆ. ಆ್ಯಂಡ್ ಈ ಎಜುಕೇಷನ್ ವೀಡಿಯೋಸ್ ಮಾಡಬೇಕು ಅಂದರೆ ಫಸ್ಟು ಪೇಷನ್ಸ್ ಇರಬೇಕು. Because ನಾವು ಹಾಕಿಸೋದಕ್ಕೆ ಎಜುಕೇಷನ್ಸ್ ವೀಡಿಯೋಸ್ ಬೇರೆ ರೀತಿ ಓಡಲ್ಲ. Because ಈ ಕಾಮಿಡಿ ವೀಡಿಯೋಸು, ಲಾಗ್ಸು, ಬ್ಲಾಗ್ಸು ಅದು ಹಾಕಿಸೋದಕ್ಕೆ ಓಡ್ಬಿಡುತ್ತೆ. ಬಟ್ ಎಜುಕೇಷನ್ ವೀಡಿಯೋಸ್ ಹಾಕಿದ್ಮೇಲೆ ನೀವು ಪೇಷನ್ಸ್ ಆಗಿ ಕಾಯಬೇಕು. Because ಅದು ಓಡೋದು ಬೇರೆ ಎಕ್ಸಾಮ್ಸ್ ಟೈಮಲ್ಲಿ ಮಾತ್ರ. ಮಿಕ್ಕಿ ಟೈಮಲ್ಲೆಲ್ಲ ನಮ್ಮ ಥರ ಇರ್ತಾರಲ್ಲ, ಅದು ಇದು ಅಂತ ಫಿಲಮ್ಸು, ಕಾಮಿಡಿ ಅದು ನೋಡ್ಕೊಂಡಿರ್ಬೇಕು. ಮೇನ್ ಬೇಕಾಗಿರೋದೇ ನಮ್ಗೆ ಎಕ್ಸಾಮ್ ಟೈಮಲ್ಲಿ ಯಾವುದೇ ಒಂದು ಇಂಪಾರ್ಟೆಂಟ್ ಕ್ವಶನ್ಸ್ ಆಗಲಿ, ಯಾವುದೇ ಒಂದು ಲೆಸನ್ ಎಕ್ಸ್ಪ್ಲೇಷನ್ ಆಗಲಿ, ನೋಟ್ಸ್ ಆಗಲಿ ಬೇಕಾಗಿರೋದು ನಮಗೆ ಏನೋ ಎಕ್ಸಾಮ್ ಟೈಮಲ್ಲೆಲ್ಲ. ಯಾರಾನ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಎಜುಕೇಷನ್ ಬೇಸ್ ಮೇಲೆ ಅಂದರೆ ಹೇಳ್ತಿರೋದು ಅಷ್ಟೇ. ನಿಮಗೆ ಪೇಷನ್ಸ್ ಅನ್ನೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಪೇಷನ್ಸ್ ಅನ್ನೋದಿದ್ದರೆ ಮಾತ್ರ ಎಜುಕೇಷನ್ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ಪೇಷನ್ಸ್ ಇಲ್ಲ ಅಂದರೆ ಅದು ಓಪನ್ ಮಾಡಿದ್ರೆ ನೀವು ಒಂದು 2-3 ದಿವಸ ಹಾಕಿಸೋಕ್ಕೆ ನಿಮಗೆ ಅನಿಸ್ಬಿಡುತ್ತೆ ಇದು ಓಡಲ್ಲ, ನಾನು ಹಾಕ್ಕೊಡ್ದು ಅಂತ ನಂತರ. ಬಟ್ ನಾನು ಇಲ್ಲ, ಏನೇ ಆಗಲಿ, because ನಾನು ಓದೋದ್ರಲ್ಲಿ ನಂಗೆ ಸಖತ್ ಇಷ್ಟ. ಸೊ ನಾನು ಪ್ರಿಪೇರ್ ಮಾಡ್ಕೊಂಡಿರೋ ಇಂಪಾರ್ಟೆಂಟ್ ಕ್ವಶನ್ಸು, ನೋಟ್ಸು ಅದನ್ನು ಬೇರೆಯವ್ರಿಗೆ ಹಾಕಿದ್ರೆ ಹೆಲ್ಪನ ಆಗುತ್ತೆ. ಸೊ ನಾನು ಯೂಟ್ಯೂಬಲ್ಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆಮೇಲೆ ನೋಟ್ಸ್ ಬೇಕು, ಆನ್ಲೈನ್ ಕ್ಲಾಸ್ ಬೇಕು, ಅವರೇ ನಾನು ಕೊಡಬೇಕು, ಆನ್ಲೈನ್ ಕ್ಲಾಸ್ ತಗೋಬೇಕು, ನೋಟ್ಸ್ನ ಕೊಡಬೇಕು. ಬಟ್ ನನಗೆ ಆದರೆ ಯಾವುದು ಮೈಂಡ್ಸೆಟ್ ಇದ್ದಿಲ್ಲ. ಬಟ್ ಅವ್ರ ಪ್ರೆಷರಿಂದ ಮ್ಯಾಮ್ ಕೊಡಿ ಮ್ಯಾಮ್, Because ನಾನು ಪಾಸ್ ಆಗ್ತೀನೋ ಇಲ್ಲ ನಂಗೆ ಡೌಟು, ತಗೊಳ್ಳಿ ಆನ್ಲೈನ್ ಕ್ಲಾಸು ಹಂಗೆ ಹಿಂಗೆ ಅಂತ ಹೇಳಿ online classes and notes, important questions ಎಲ್ಲ ನಾನು ಕೊಡೋಕ್ಕೆ ಸ್ಟಾರ್ಟ್ ಮಾಡಿ. ಬಟ್ ಇವಾಗೆಲ್ಲ ಓಕೆ, ಚೆನ್ನಾಗೇ ನಡೀತಿದೆ, ಇಲ್ಲ ಅಂತಿಲ್ಲ. ಬಟ್ ನೆಕ್ಸ್ಟ್ ಡಿಗ್ರಿ ಆದಮೇಲೆ ನಾನು ನೋಡೋಣ, MCom, MBA ಎರಡರಲ್ಲಿ ಯಾವ್ದಾದ್ರು ಸಹ ಅದ್ರದ್ದು ಕೂಡ ವೀಡಿಯೋಸ್ ಬರ್ತಾ ಇರುತ್ತೆ, ಅದ್ರ ಬೇಸ್ ಕೂಡ. ಆ್ಯಂಡ್ ನಾನು $100 ಕಂಪ್ಲೀಟ್ ಮಾಡಬೇಕು ಅಂತ ಒಂದು ವರ್ಷ ಆರು 1.5 ವರ್ಷದಲ್ಲಿ ಟಾರ್ಗೆಟ್ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಇನ್ನು ಮುಂದೆ ಈ ಚಾನಲಲ್ಲಿ ಬೇರೆ ಎಜುಕೇಷನ್ ವೀಡಿಯೋಸ್ ಅಲ್ಲ, ನೆಕ್ಸ್ಟ್ ಕಾಮಿಡಿ ವೀಡಿಯೋಸ್ ಆಗಲಿ ಯಾವುದೇ ಇದಾಗಲಿ ವೀಡಿಯೋಸ್ ಕೂಡ ಬರ್ತಾ ಇರುತ್ತೆ. ಅಂದರೆ ನಾನು ಮಾಡಿ ಇಟ್ಟಿದ್ದೀನಿ, ಮೇನ್ ಈ ಪಿನ್ಗೋಸ್ಕರ ಕಾಯ್ತಿದ್ದಿದ್ದು. Because ನಾನು ಅಂದ್ಕೊಂಡಿದ್ದು ಅಕಸ್ಮಾತ್ ಯಾವ್ದಾನ ಒಂದು ವೀಡಿಯೋ ಮಾಡಿದ್ರೆ ಫಸ್ಟ್ ಈ ಗೂಗಲ್ ಆ್ಯಡ್ಸೆನ್ಸ್ದೇ ಪಿಂದೇ ನಾನು ಫಸ್ಟು ವೀಡಿಯೋ ಮಾಡಿ ಹಾಕ್ಬಿಟ್ಟು ನೆಕ್ಸ್ಟು ಬೇರೆ ವೀಡಿಯೋಸ್ ಮಾಡಬೇಕು ಅಂತ ಆಲ್ಮೋಸ್ಟ್ ಒಂದು 3-4 ವೀಡಿಯೋಸ್ ಮಾಡಿಬಿಟ್ಟಿದ್ದೀನಿ. ಬಟ್ ಹಾಕಕ್ಕೆ ಮನಸ್ಸಿಲ್ಲ, because ನಾನು ಹಾಕ್ಬೇಕಾಗಿದ್ದಿದ್ದು ಫಸ್ಟು ಗೂಗಲ್ ಆ್ಯಡ್ಸೆನ್ಸ್ ಪಿಂದು ವೀಡಿಯೋ ಮಾಡಿ ಅದು ಹಾಕಿದಾದ್ಮೇಲೆ ನೆಕ್ಸ್ಟು ವೀಡಿಯೋಸ್ ಯಾವ್ದನ್ನಾಗಲಿ ಹಾಕಬೇಕು ಎಜುಕೇಷನ್ ಬಿಟ್ಟು ಅಂತ ಅಂದ್ಕೊಂಡಿದ್ದೆ. ಫೈನಲಿ Google AdSense pin ಬಂದಿದ್ದಾಯಿತು. ಆ್ಯಂಡ್ ಈ ವಿಡಿಯೋನ ಹಾಕ್ತೀನಿ. ನೆಕ್ಸ್ಟ್ ಈ ವಿಡಿಯೋ ಆದಮೇಲೆ ನೆಕ್ಸ್ಟು ಬೇರೆ ಬೇರೆ ವೀಡಿಯೋಸ್ ನನ್ನ ಲೈಫ್ ಸ್ಟೈಲ್ ಯಾವ ಥರ ಇರುತ್ತೆ, ಆಮೇಲೆ ನಾನು ಹೆಂಗೆ ಎಜುಕೇಷನ್ ಮಾಡಿಕೊಂಡು ಎಜುಕೇಷನ್ ವೀಡಿಯೋಸ್ ಹೆಂಗೆ ಮಾಡ್ತೀನಿ, and online classes, notes, important question ಎಲ್ಲ ಹೆಂಗೆ ಕೊಡ್ತೀನಿ, ಹೆಂಗೆ ಪ್ರಿಪೇರ್ ಆಗ್ತೀನಿ ನಾನು ಅವ್ರಿಗೆ ಹೇಳ್ಕೊಡೋಕ್ಕಾಗಲಿ, ಇಂಪಾರ್ಟೆಂಟ್ ಕ್ವಶನ್ಸ್ನೆಲ್ಲ ನಾನು ಯಾವ ರೀತಿ ಪ್ರಿಪೇರ್ ಮಾಡ್ಕೋತೀನಿ, ಅದೇ ಹಿಂಗೆ ಬರುತ್ತೆ ಅದು ಇದೆ. ನಾನು ಯಾವ್ದಾನೋ ಒಂದು ನೆಕ್ಸ್ಟ್ ವೀಡಿಯೋದಲ್ಲಿ ಇಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಆಗಲ್ಲ, ಈಗ ಎಕ್ಸಾಮ್ ಆದಮೇಲೆ ನಾನು ಪಕ್ಕ ಅಪ್ಲೋಡ್ ಮಾಡ್ತೀನಿ. ಓಕೆ, ಇದಾಗಿರುತ್ತೆ ವಿಡಿಯೋ ಇವತ್ತು ಗೂಗಲ್ ಆ್ಯಡ್ಸೆನ್ಸ್ದು ಪಿಂದು. Okay, see next video. And ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ, ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಿದ್ರೆ, ಆಲ್ಮೋಸ್ಟ್ ನಾನು ಇದನ್ನೆಲ್ಲ ಕಡೆ ಅಪ್ಲೋಡ್ ಮಾಡ್ತೀನಿ. Because ನನ್ನ ಚಾನಲ್ ನಾನು ಎಲ್ಲೂ ಪ್ರಮೋಟ್ ಮಾಡಿಲ್ಲ. ಮೇಯ್ನ್ ಅಂದರೆ ನನ್ನ ಚಾನಲ್ ಇರೋದು ಆಲ್ಮೋಸ್ಟ್ ಯಾರಿಗಂದರೆ ಯಾರಿಗೂ ಗೊತ್ತಿಲ್ಲ. ಆ್ಯಂಡ್ ನಮ್ಮ ಕಾಲೇಜಲ್ಲಿ ಒಂದಷ್ಟು ಜನಕ್ಕೆ ಗೊತ್ತು, because teacher ಹತ್ರ ಮಾತಾಡ್ತಾ ಇರೋವಾಗ ಒಂದಷ್ಟು ಜನಕ್ಕೆ ಗೊತ್ತು, ಬಿಟ್ಟರೆ ಇನ್ಯಾರಿಗೂ ಗೊತ್ತಿಲ್ಲ. ಆನೆಸ್ಟಾಗಿ ಹೇಳ್ಬೇಕು ಅಂದರೆ ನನ್ನ ವೀಡಿಯೋಸ್ ನೋಡ್ಕೊಂಡು ಹೋಗೇ ಬರ್ದಿರ್ತಾರೆ ನಮ್ಮ ಕ್ಲಾಸವರು, ಬಟ್ ಅದು ನನ್ನ ವೀಡಿಯೋ ಅಂತ ಗೊತ್ತಿರಲ್ಲ ಅಷ್ಟೇ. ಮೇ ಬಿ ಈ ವಿಡಿಯೋನ ನಾನು ಆಲ್ಮೋಸ್ಟ್ ಎಲ್ಲ ಕಡೆ ಅಪ್ಲೋಡ್ ಮಾಡ್ತೀನಿ, ನೋಡೋಣ ಅವ್ರಿಗೇನಾನ ಸಿಕ್ಕಿ ನೋಡಿ ಗೊತ್ತಾಯ್ತು ಅಂದರೆ ನೋಡೋಣ. Okay, see next video.